ನನ್ನ ಗೆಲುವುದು ಇದು ಕಲ್ಯಾಣ ಕರ್ನಾಟಕದ ಪದವೀಧರ ಶಿಕ್ಷಕರ ಗೆಲುವು ಎರಡ್ ಸಾವಿರದ ಹದಿನೆಂಟರಲ್ಲಿ ಮೊದಲನೇ ಬಾರಿ ಕರ್ನಾಟಕದ ಕಲ್ಯಾಣ ಕರ್ನಾಟಕದ ಇತಿಹಾಸ ಎರಡನೇ ಸರ್ತಿ ನಾನು ಇತಿಹಾಸ ಮುರಿಬೇಕಾದ್ರೆ ಎಲ್ಲಾ ಪದವೀಧರರು ಶಿಕ್ಷಕರ ಕಾರಣ ನಂದಲ್ಲ ಅವ್ರ ಗೆಲುವು ನಾನು ಮುಂದ್ ಬಂದು ಬರಂತ ದಿನಗಳಲ್ಲಿ ಅವ್ರದ್ದು ಏನೇ ಸಮಸ್ಯೆಗಳಲ್ಲಿ ಈಡೇರಿಸ್ತೀನಿ ಅಂತ ಹೇಳಿ ವೇದಿಕೆ ಮುಖಾಂತರ ಹೇಳ್ತೀನಿ ನನ್ನ ಜೊತೆ ಸನ್ಮಾನ್ಯ ಶ್ರೀ ಶರಣಪ್ಪ ಮುಟ್ಟರು ನನ್ನ ಮಾರ್ಗದರ್ಶಕರು ನನ್ನ ಗುರುಗಳಾದ ಅವರ ಶಕ್ತಿಯಿಂದ ನಾನು ಗೆದ್ದಿದ್ದೀನಿ ಅಂತ ಹೇಳಿ ಈ ವೇದಿಕೆ ಇದು ನಿಮ್ಮ ಮಧ್ಯಮ ಮುಖಾಂತರ ಹೇಳ್ತಾ ಇದ್ದೀನಿ ಮತ್ತೇನಾದ್ರೆ ಮಾಡ್ಯಾರ ಎಷ್ಟು ಮಾಡ್ಬೇಕಲ್ಲ ಮಾಡ್ಯಾರ ಈಗ ಈಗ ಅವ್ರು ಬಂದಿಲ್ಲ ಇದ್ರ ನಮ್ಗೆ ನಮ್ಗೆ ಇದರಲ್ಲಿ ಆಫೀಸಾಗ ನಮ್ದು ಸಿ ಆಫೀಸ್ ಮೀಟಿಂಗ್ ಮಾಡಿದ್ರು ಎಲ್ಲ ಮಿನಿಸ್ಟರ್ ಬಂದಿದ್ರು ಎಲ್ಲರೂ ಬಂದೆಲ್ಲ ಮಾಡಿದಾರ ಮಾಡ್ಬೇಕು ಅದ್ರಲ್ಲಿ ಮತ್ತೊಂದು ಎಮ್ ಎಲ್ ಸಿ ನಾಮಿನೇಷನ್ ಬಂತಲ್ಲ ಹಾಗಾಗಿ ಒಂದ್ ದಿವ್ಸ ಹೋಗ್ಬೇಕಾಗಿತ್ತು ಬಟ್ ಅವ್ರೆಲ್ಲ ಮಾಡಿದ್ದಾರೆ ಅಂತ ನಾನು ಗೆದ್ದಿ ನಾನು ಅಲ್ಲಿದು ನಮ್ಮ ಅಲ್ಲಿ ಯಾಕಂದ್ರೆ ಎಂ ಪಿ ಎಲೆಕ್ಷನ್ ಕೂಡಲೇ ಹದಿನೈದು ದಿವಸಲ್ಲಿ ನಂದು ಎಲೆಕ್ಷನ್ ಬಂದಿದೆ ನಾನು ಮಟ್ರು ಸಾಬ್ರು ಕೂಡ ಅಂತ ಹೋಗ್ಬೇಕು ಎಲ್ಲ ಎಮ್ ಎಲ್ ಎ ನಮ್ ಮಿನಿಸ್ಟರ್ಗಳು ಕಾನ್ಸ್ಟುನ್ಸಿ ಇದೆ ಕಲ್ಯಾಣ ಕರ್ನಾಟಕದಲ್ಲಿ ಇದೆಲ್ಲಕ್ಕ ದೊಡ್ಡ ಕಾನ್ಸ್ಟ್ಯನ್ಸಿ ನಮ್ಮ ಕರ್ನಾಟಕದಲ್ಲಿ ನಮ್ಮ ಹಿರಿಯ ಎ ಸಿ ಸಿ ಅಧ್ಯಕ್ಷರ ಆಶೀರ್ವಾದ ಮತ್ತು ಇಡೀ ಕಲ್ಯಾಣ್ ಕರ್ನಾಟಕದ ಎಲ್ಲ ಎಮ್ ಎಲ್ ಎಲ್ಲ ಮಿನಿಸ್ಟರ್ಗಳು ಆಶೀರ್ವಾದ ನಾನು ಗೆದ್ದಿದ್ದೀನಿ ಅದ್ರ ಜೊತೆ ಜೊತೆ ನನ್ನ ಗೆಳೆಯ ಬಂಧುಗಳು ನನ್ನ ಎಲ್ಲ ಸಹಪಾಠಿಗಳು ಅವ್ರದ್ದು ಎಲ್ಲ ನನಗೆ ಹಿಂಬ ನಂಗೆ ಶಕ್ತಿ ಇದೆ ಇವತ್ತು ತೋರಿಸ್ಕೊಡುತ್ತೆ ಯಾಕಂದ್ರೆ ನೋಡಿದ್ರಲ್ಲ ಯಾಕಂದ್ರೆ ತಮಗೆಲ್ಲ ಗೊತ್ತಿದಂಗೆ ಏನೇನೋ ಮಾತಾಡಿದ್ರು ಥರ್ಡ್ ಹೋಗ್ತದ ಸೆಕೆಂಡ್ ಹೋಗ್ತದ ಅನ್ಕೊತಾ ಇತಿಹಾಸ ಅಂತೂ ಮೂರು ತೋರಿಸಿಗಳಲ್ಲಿ ಎರಡನೇ ಸರ್ತಿ ಅಲ್ಪ ಉಪಹಾರು ವ್ಯವಸ್ಥೆ ಮಾಡ್ತೀವಿ ಜಾರಿಗೆ ತರ್ತೀನಿ ಅಂತ ಭರವಸೆ ಕೊಟ್ಟಿದ್ದೀನಿ ಈಗ ನಾನು ಹೇಳ್ತಾ ಇದ್ದೀನಿ ಮೊದಲನೇ ಬಾರಿ ಎಂ ಎಲ್ ಸಿ ಆದಿ ಒಂದು ವರ್ಷ ಆದ್ರೂನೇ ಕೊರೋನಾ ಬಂತು ನನಗೂರಿ ಗಟ್ಟಿ ತಮಗೆಲ್ಲ ತಮ್ಗೆಲ್ಲ ಗೊತ್ತಿಲ್ಲ ಇದಕ್ಕೆಲ್ಲ ಇದು ಎಮ್ ಎಲ್ ಸಿ ಅಂದ್ರೆ ಬಹಳ ಕಷ್ಟದ ಕೆಲಸ ಇದು ಶಿಕ್ಷಕರು ಪದವೀಧರರು ಸಾಕಷ್ಟು ಸಮಸ್ಯೆಗಳು ದೊಡ್ಡ ಕ್ಷೇತ್ರ ಈಗ ನಾನು ಎಲ್ಲ ಕಲ್ಕೊಂಡಿದ್ದೀನಿ ನಾನು ಒಂದು ರಾಜಕಾರಣಿ ಮನೆ ತಂದು ಇದ್ದೀನಿ ನಾನು ಒಂದು ಎಜುಕೇಶನ್ ಇನ್ಸ್ಟಿಟ್ಯೂಷನ್ ನಡೆಸ್ತೀನಿ ಹೀಗಾಗಿ ನಾನು ಮುಂದೆ ಬರೋಂಥ ತಿಂಗಳ ಸಾಕಷ್ಟು ಏನೇ ಸಮಸ್ಯೆಗಳು ನಮ್ಮ ಗೌರ್ಮೆಂಟ್ ಇದೆ ಹಾಗಾಗಿ ಏನೇ ಸಮಸ್ಯೆಗಳನ್ನು ಈಡೇರಿಸುವಂತ ಶಕ್ತಿ ಇದೆ ನಾನು ಅವ್ರು ಯಾವಾಗೂ ನನಗೆ ಏನಿಗೆ ಎಲ್ಲರೂ ಕೂಡ ಏನು ಗೆಲ್ಸಿದ್ದಾರೆ ನಮ್ಮ ಪದವಿದಾರ ಶಿಕ್ಷಕರು ಅವ್ರ ಚಿರೋರು ಆಗಿದ್ದೀನಿ ನಾನು ಅವರಿಗೆ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ ನನಗೆ ಇಷ್ಟ ಕಷ್ಟಪಟ್ಟು ಎಲ್ಲರೂ ಕೂಡ ನಾನು ಇಲ್ಲಿ ಬಂದಂತ ಎಲ್ಲ ನನ್ನ ಅಣ್ಣ ತಮ್ಮಂದರು ಎಲ್ಲರದ್ದು ಆಶೀರ್ವಾದ ಸರಿ ತಾವು ನೀಡಿದ ಭರವಸೆಗಳಲ್ಲಿ ಒ ಪಿ ಎಸ್ ಜಾರಿ ಕೂಡ ಒಂದು ಓಲ್ಡ್ ಪೆನ್ಷನ್ ಸ್ಕೀಮ್ ಅದನ್ನು ಯಾವ ತರ ಇದು ಮಾಡ್ತೀರಿ ಸಿ ಎಂ ಅವ್ರು ಹೆಂಗೆ ಒಪ್ಪಿಸ್ತೀರಿ ಯಾವ ಇದರಲ್ಲಿ ಇದೆ ಆಲ್ರೆಡಿ ಇದು ಐದು ನಮ್ಗೆಲ್ಲ ಮುಗಿಸಿದಾರೆ ಎಮ್ ಎಲ್ಲ ಹೇಳಿದೀವಿ ಎಲ್ಲ ಮಿನಿಸ್ಟರ್ ಮಾತಾಡಿದಾರೆ ಏನಾದರೂ ಮಾಡಬೇಕು ಮುಂದೆ ಬರೋ ದಿನಗಳಲ್ಲಿ ಅದು ಎನ್ ಪಿ ಎಸ್ ಓ ಪಿ ಎಸ್ ಮಾಡ್ಬೇಕಂತ ಹೇಳಿದಾರೆ ಮಾಡೇ ಖಾಲಿ ಹುದ್ದೆಗಳ ಬರ್ತಿ ಯಾವ ತರ ತುಂಬಿದ ಮೂವತ್ತೆರಡು ಸಾವಿರ ಜನರಿಗೆ ವರ್ಗಾವಣೆ ಮಾಡಿದಾರೆ ಯಾವಾಗಾದರೂ ಜನಪರ ಸರ್ಕಾರ ಇದೆ ಅಂದ್ರೆ ಕಾಂಗ್ರೆಸ್ ಪಕ್ಷದಿಂದ ಎಲ್ಲ ಸಾಕಷ್ಟು ಕೆಲಸಗಳು ಆಗ್ತಾ ಇವೆ ಮುಂದೆ ಬರೋಂತ ದಿನಗಳಲ್ಲಿ ನಾನು ಒಂದು ಸಾಕಷ್ಟು ಅತಿಥಿ ಉಪನ್ಯಾಸಕರು ಕಾಯಂ ಮಾಡ್ಬೇಕು ಒಂದು ಬೇಡಿಕೆ ಇದೆ ಈಗ ನಿಮ್ಮದೇ ಸರ್ಕಾರ ಇದೆ ಯಾವ ರೀತಿಯಾದಂತ ಒಂದು ಕ್ರಮ ಕೈಗಳನ್ನು ಯಾಕಂದ್ರೆ ಹಿಂಗೆ ಬಿಜೆಪಿ ಸರ್ಕಾರ ಇತ್ತು ತಾವು ಎಲ್ಲರಿಗೂ ಶಿಬಿರಿಯವಾಗ ಆಗ್ಲಿಲ್ಲ ಬಟ್ ಈ ಬಾರಿ ಸಾಕಷ್ಟು ಜನ ಹೋಗ್ಬಿಟ್ಬೇಡಿ